ಸರ್, ಆಶಾ ಕಾರ್ಯಕರ್ತರ ಪ್ರತಿಭಟನೆ ಎಲ್ಲಿ ತನಕ ಬಂತು? ಸಂಧಾನ ಏನಾದ್ರು ಆಯ್ತು?
ಇಲ್ಲ, ಅವರಿಗೆ ಇವತ್ತು ಮಾತಾಡಿದೆ. ಮಾತಾಡಿ ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬರೋ ರೀತಿಯಲ್ಲಿ ಮಾಡಿದ್ದೀವಿ. ಅದು ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್. ಈಗ ಅವರು ವಾಪಸ್ ತಗೋತೀವಿ ಅಂತ ಒಪ್ಕೊಂಡಿದ್ದಾರೆ.
ವಾಪಸ್ ತಗೋತೀವಿ ಅಂತೇಳಿ.
ಸರ್, ಈಗ ನಕ್ಸಲೈಟ್ಸ್ ಶರಣ
ಸರ್, ಈಗ ನಕ್ಸಲರು ಎಲ್ಲ ಈಗ ಶರಣಾಗತಿ ಆಗಿದ್ದು ಎಲ್ರಿಗೂ ಖುಷಿ. ಆದ್ರೆ ಶಸ್ತ್ರಾಸ್ತ್ರಗಳು ಏನಾದವು ಅನ್ನೋ ಒಂದು ಪ್ರಶ್ನೆ ಶು- ಶುರುವಾಗಿದೆ ಸರ್.
ಇಲ್ಲ, ಅವು ಶಸ್ತ್ರಾಸ್ತ್ರಗಳು ಇದ್ದಾವೆ, ಅವನು ಕೂಡ ಮಾಜರ್ ಮಾಡಿ ತಗೊಬರ್ತಾರೆ.
ಸರ್, ಹುಡುಕ್ಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ ಸರ್ ಇವತ್ತು.
ಎಲ್ಲಿ ಹುಡುಕ್ತಾರೆ?
ಹುಡುಕ್ಬೇಕು, ನಮ್ಗೆ ಸಿಕ್ಕಿಲ್ಲ ಎಲ್ಲೂ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಗೊತ್ತಿದೆ ಎಲ್ಲಿದ್ದಾವೆ ಅಂತ, ಮಾಜರ್ ಮಾಡಿ ಅದನ್ನು.
ಅವ್ರ ಶರಣಾಗತಿ ವಿಚಾರ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಿದೆ ಸರ್.
ಏನು
ಬಿಜೆಪಿ ಅವರು ಸಿ ಎಂ ಅವರ ಕಚೇರಿಯಲ್ಲಿ ಶರಣಾಗತಿ ಆಗಿದ್ದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾಕೆ ಯಾಕೆಂದರೆ ಬಿ ಜೆ ಪಿಯವರು ಯಾವತ್ತೂ ಕೂಡ ಅವರು ನಕ್ಸಲೈಟ್ಸು ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಕೇವಲ ಒಂದೇ ವಾರದಲ್ಲಿ ಶರಣಾಗತಿ ಆಗಿದ್ದಾರೆ ಅಂತ.
ನಕ್ಸಲಿಸಂ ಇರಬಾರ್ದು, ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು, ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು. ಹಿಂಸೆಗಳ ಮೂಲಕ ಹೋರಾಟ, ಹಿಂಸೆಗಳ ಮುಖಾಂತರ ಹೋರಾಟಗಳು ಇರಬಾರ್ದು, ಶಾಂತಿಯುತವಾಗಿ ಹೋರಾಟ ನಡೀಬೇಕು. That is what Baba Saheb Ambedkar ಅವರು ಹೇಳಿದ್ರು. ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸಿ, ಅನ್ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸ್ಬಾರ್ದು ಅಂತ ಹೇಳಿದ್ರು. ಸಿ, ಅನ್ಯಾಯಗಳನ್ನು, ಶೋಷಣೆಗಳನ್ನು, ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ. ಆದರೆ ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಸರ್, ಶೃಂಗೇರಿಯವನೊಬ್ಬನು ಮತ್ತೊಬ್ಬ ನಕ್ಸಲೈಟ್ಸ್ ಇದ್ದಾನೆ, ಅವ್ರನ್ನ ಮನವೊಲಿಸೋ ಪ್ರಯತ್ನ ಆಗ್ತಾ ಇದೆಯಾ ಅಂತ ಸರ್.
ಆ
ಇನ್ನೊಬ್ಬ
ಶೃಂಗೇರಿಯಲ್ಲಿ
ಇನ್ನೊಬ್ಬ
ಉಳ್ಕೊಂಡಿದಾರಲ್ಲ ಸರ್.
ಮತ್ತೊಬ್ಬ ಉಳ್ಕೊಂಡಿದ್ದಾನೆ ಅವನು.
ಉಳ್ಕೊಂಡಿರೋನು ಸರ್, ಉಳ್ಕೊಂಡಿರೋರು.
ಗೊತ್ತಿಲ್ಲ ನಮಗೆ ಇನ್ನೊಬ್ಬ ಇದನೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಅವನು ಕೂಡ, ಅವ್ರಿಗೂ ನಾನು ಮನವಿ ಮಾಡ್ತೇನೆ, ನೀವು ಕೂಡ ಮುಖ್ಯವಾಗಿ ನೀವು ಬಂದ್ಬಿಡಪ್ಪ, ಶಸ್ತ್ರಾಸ್ತ್ರದ ಹೋರಾಟ ಬೇಡ, ಮುಖ್ಯವಾಹಿನಿ ಬಾ ಅಂತ ಹೇಳಿ ಅವ್ರಿಗೂ ಕರೆ ಇದ್ದರೆ.
ನಕ್ಸಲರಿಗೆ ಏನು.
ನೀವು ಏನ್ ಸರ್?